ಟೀ ಟೈಮ್ಗೆ ಏನಾದರೂ ರುಚಿಯಾಗಿರೋದು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಟೀ ಜೊತೆ ಇದಂತೂ ಆಸಮ್ ಟೇಸ್ಟ್ ಅಂತ ಹೇಳ್ಬೋದು, ಒಳ್ಳೆ ರುಚಿಯಿಂದ ಹೇಳ್ಬೋದು. ಈ ರೀತಿಯಾಗಿ ಒಂದು ಸಲ ಮಾಡಿ ನೆಕ್ಸ್ಟ್ ಟೈಮು ವೀಕ್ಲಿ 2 ಟೈಮ್ಸು ಟೀಗೆ ಮಾಡಿದ್ದಲ್ಲ ಅದನ್ನೇ ಮಾಡು ಅಂತ ಮನೆಯಲ್ಲಿ ಕೇಳ್ತಾರೆ. ಅಷ್ಟು ಚೆನ್ನಾಗಿರತ್ತೆ, ಕ್ರಿಸ್ಪಾಗಿರುತ್ತೆ, ಸಾಫ್ಟಾಗಿರತ್ತೆ. ನೀವು ಯಾವ ಥರ ಬೇಕಾದರೂ ಹಾಕ್ಕೊಳ್ಬೋದು, ಹೀಗೇ ಮಾಡಬೇಕಂತ ಏನಿಲ್ಲ. ಬಟ್ ಹಾಕುವಂಥ ಇಂಗ್ರೀಡಿಯೆಂಟ್ಸು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಸಾಕು, ಸೂಪರಾಗಿರೋವಂಥ onion pakoda ನಮ್ಮದೇ ಆದ ರೀತಿಯಲ್ಲಿ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. Welcome back to my channel Lanchanas lifestyle. ನಾನಿಲ್ಲಿ ಸುಮಾರು ಒಂದು 1/4 kg ಈರುಳ್ಳಿ ತೊಗೊಂಡಿದ್ದೀನಿ. ಅದನ್ನು ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ಈ ಥರ ಹಿಂಗೆ ಬಿಡಿಸ್ಕೊಳ್ಳೋಣ. ಕೈನಲ್ಲಿ ಜಸ್ಟ್ ಈ ಥರ ಹಿಂಗೆ ಮಾಡಿದ್ರೆ ಸಾಕು, ಅದೆಲ್ಲ ಬಿಡಿಸ್ಕೊಳ್ಳುತ್ತೆ. ಅದು ಎಷ್ಟು ಬಿಡಿಸ್ಕೊಳ್ಳುತ್ತೆ ಅಷ್ಟು ಚೆನ್ನಾಗಿ ಪಕೋಡ ಬರುತ್ತೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. 2 ಹಸಿಮೆಣಸಿನ್ಕಾಯಿ, ಎರಡೂ ಕೂಡ ನಿಮ್ಮ ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ಹಾಕ್ಕೊಳ್ಳಿ. ಕರ್ಬೇವಿನ ಸೊಪ್ಪು, ಶುಂಠಿ ಫೈನ್ ಚಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಚೆನ್ನಾಗಿರತ್ತೆ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ಅದನ್ನು ಹುರ್ದಿಲ್ಲ ಸ್ನೇಹಿತರೆ, ಹೇಗಿರುತ್ತೆ ಹಾಗೆ ಹಾಕ್ತಾ ಇದ್ದೀನಿ. ರುಚಿಗೆ ಉಪ್ಪು, ಒಂದು ಸ್ಪೂನಷ್ಟು ತುಪ್ಪ. ತುಪ್ಪ ಮಿಸ್ ಮಾಡಬೇಡಿ, ಅದು ಒಂದು ಎಕ್ಸ್ಟ್ರಾ ಫ್ಲೇವರನ್ನು ಕೊಡುತ್ತೆ. ಇವಾಗ ಇದನ್ನು ಡ್ರೈ ಆಗಿನೇ ಚೆನ್ನಾಗಿ ಪ್ರತಿ ಒಂದು ಕೂಡ ಹೊಂದ್ಕೊಬೇಕು ಸ್ನೇಹಿತರೆ. ಪ್ರತಿಯೊಂದು ಈರುಳ್ಳಿ ಜೊತೆ ಕೋಟ್ ಆಗಬೇಕು. ಎಷ್ಟು ಚೆನ್ನಾಗಿ ಈ ಒಂದು ಮೆಥಡನ್ನು ಫಾಲೋ ಮಾಡ್ತೀರಾ ಸೊ ಅಷ್ಟು ಚೆನ್ನಾಗಿ ಬರುತ್ತೆ ಈರುಳ್ಳಿ ಪಕೋಡ. ನೋಡಿ, ಜಸ್ಟ್ ಕೈನಲ್ಲೇ ಮಾಡಬೇಕು ಸ್ನೇಹಿತರೆ. ಇದನ್ನು ಈ ರೀತಿಯಾಗಿ ಮಾಡಿ ತುಂಬ ಚೆನ್ನಾಗಿ ಕೋಟ್ ಆಗಿದೆ ನೋಡಿ, ಈ ರೀತಿ ಬರಬೇಕು. ಇವಾಗ ಇದಕ್ಕೆ ಸುಮಾರು 1.5ರಿಂದ 2 ಸ್ಪೂನಷ್ಟು ಅಕ್ಕಿ ಹಿಟ್ಟು ಸ್ವಲ್ಪ ಉಳಿಸ್ಕೋತಾ ಇದ್ದೀನಿ. ಲಾಸ್ಟಲ್ಲಿ ಕೋಟಿಂಗ್ ಕಡಿಮೆ ಆಯಿತು ಅಂದರೆ ಹಾಕ್ಕೊಳ್ಳೋಣ ಅಂತ. ಇಲ್ಲಿ ಆನಿಯನ್ಗಿಂತ ಸ್ವಲ್ಪ ಕಡಿಮೆನೇ ಇರಬೇಕು ಸ್ನೇಹಿತರೆ. ಕಡಲೆ ಹಿಟ್ಟನ್ನು ಕೂಡ ಒಂದು ಅರ್ಧ ಸ್ಪೂನಷ್ಟು ಉಳಿಸ್ಕೊಂಡಿದ್ದೀನಿ.
ನಾವು ಬೋಂಡಕ್ಕೆಲ್ಲ ಮಾಡ್ತೀವಲ್ವ, ಆ ರೀತಿಯಾಗಿ ಜಾಸ್ತಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬಾರ್ದು. ಇಲ್ಲಿ ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಆವಾಗಲೇ ರುಚಿ ಬರೋದು. ನೋಡಿ, ಈ ಥರ ಡ್ರೈ ಆಗಿನೇ ಚೆನ್ನಾಗಿ ಕೋಟಿಂಗ್ ಮಾಡಿ ಈರುಳ್ಳಿ, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಪ್ರತಿಯೊಂದು ಚೆನ್ನಾಗಿ ಹೊಂದ್ಕೋಬೇಕು. ಈ ಥರ ಹಿಂಗೆ ನಾವು ಎಷ್ಟು ಕೈನಲ್ಲೇ ಚೆನ್ನಾಗಿ ಈ ಥರ ಹಿಂಗೆ ಕಲಿಸ್ಕೋತೀವಿ ಅಷ್ಟು ಚೆನ್ನಾಗಿ ಕೋಟಿಂಗ್ ಬರುತ್ತೆ. ನೋಡಿ, ಈ ರೀತಿಯಾಗಿ ಆಗತ್ತೆ. ಇವಾಗ ಸ್ಪೂನ್ ಲೆಕ್ಕದಲ್ಲಿ ನೀರು ಹಾಕ್ಕೊಬೇಕು ಸ್ನೇಹಿತರೆ. ಇದಕ್ಕೆ ಜಾಸ್ತಿ ನೀರೇನು ಹಿಡಿಯೋದಿಲ್ಲ. ಕೋಟಿಂಗ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು, ನಾನು ಎತ್ತಿಟ್ಕೊಂಡಿದ್ದೆ ಅಲ್ವಾ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡನ್ನು ಕೂಡ ನಾನು ಪೂರ್ತಿಯಾಗಿ ಹಾಕ್ಕೊಂಡಿದ್ದೀನಿ. ಈಗ ಇದೆಲ್ಲ ಡ್ರೈ ಮಿಕ್ಸ್ ಆಗಿದೆ. ಇದಕ್ಕೆ ಒಂದು 2ರಿಂದ 3 ಸ್ಪೂನ್ ಅಷ್ಟೇ ಸ್ನೇಹಿತರೆ ನೀರು ಹಿಡಿಸೋದು, ಅಷ್ಟರಲ್ಲೇ ಕಲಿಸ್ಕೋಬೇಕು ನೀವು. ಈರುಳ್ಳಿನಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ಸ್ವಲ್ಪ ಹೊತ್ತು ಬಿಟ್ಟರೆ ಅದರಲ್ಲೂ ಕೂಡ ನೀರಿನಂಶ ಹೊಂದ್ಕೊಂಡ್ಬಿಡುತ್ತೆ ಇದ್ರ ಜೊತೆ. ಅದಕ್ಕೇನೆ ಒಂದು 2ರಿಂದ 3 ಸ್ಪೂನಷ್ಟು ನೀರು ಹಾಕಿದ್ರೆ ಸಾಕು. ನೀಟಾಗಿ ಇದು ನೋಡಿ ಈ ರೀತಿಯಾಗಿ ರೆಡಿ ಆಗಿಬಿಡತ್ತೆ. ತುಂಬಾ ಈಸಿ ಅಂದರೆ ಈಸಿ ಮೆಥಡು ಸ್ನೇಹಿತರೆ. ನೀವು ಇದನ್ನು ಇವತ್ತು ಮಾಡಿ 2 ದಿನ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡಿಕೊಂಡು ಇದಕ್ಕೆ ಇದೇ ರೀತಿ ಶೇಪ್ ಕೊಡಬೇಕಂತ ಏನೂ ಇಲ್ಲ. ನಿಮ್ಗೆ ಹೇಗಾಗತ್ತೆ, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ, ಯಾವ ಥರ ಬೇಕೋ ಆ ಥರ ಎಣ್ಣೆಯಲ್ಲಿ ಡೀಪ್ ಫ್ರೈಗೆ ಬಿಡಬೇಕು. ನೋಡಿ, ಈ ರೀತಿಯಾಗಿ ಆ ಎಣ್ಣೆಗೆ ಎಷ್ಟು ಇಡ್ಸುತ್ತೆ ಅಷ್ಟನ್ನು ಬಿಡೋಣ. ನೀವೇ ವಾವ್ ಅಂತೀರ ಇದನ್ನು ತಿಂದು ನೋಡಿದ್ರೆ, ಅಷ್ಟು ರುಚಿಯಾಗಿ ಬಂದಿರುತ್ತೆ ಈ ಒಂದು ಈರುಳ್ಳಿ ಪಕೋಡ. ನೋಡಿ, ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಎಲ್ಲ. ನೀವು ನೀರು ಜಾಸ್ತಿ ಹಾಕೊಂಡ್ಬಿಟ್ರೆ ಬೋಂಡ ಥರ ಆಗೋಗ್ಬಿಡುತ್ತೆ, ಅದು ಪಕೋಡ ಆಗೋದಿಲ್ಲ. ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಕ್ವಾಂಟಿಟಿ ಮಾತ್ರ ಜಾಸ್ತಿ ಹಾಕೋಬೇಕು. ನೋಡಿ, ಆ ಎಣ್ಣೆಗೆ ಎಷ್ಟು ಇಡ್ಸುತ್ತೆ ಅಷ್ಟನ್ನು ನಾವಿಲ್ಲಿ ಹಾಕೊಳ್ಳೋಣ. ಹಾಕಿ ಒಂದು ನಿಮಿಷ ಬಿಟ್ಬಿಡಿ ಸ್ನೇಹಿತರೆ. ಬಿಟ್ಬಿಟ್ರೆ ಅದು ತಳ ಹಿಡಿಯೋದಿಲ್ಲ, ಅದಾಗದೇನೆ ಬಬಲ್ಸ್ ಕಡಿಮೆ ಆಗತ್ತೆ. ಸೊ ನೀಟಾಗಿ ಮೇಲಕ್ಕೆ ಬಂದಂಗೆ ಆಗತ್ತೆ. ನೀವು ಹಾಕಿದ ತಕ್ಷಣ ಏನಾದರೂ ನೀವು ಹಿಂಗೆ ತೆಗಿಯೋದಕ್ಕೆ ಹೋದರೆ ತಳ ಹಿಡ್ದಂಗೆ ಅನಿಸ್ತಾ ಇರುತ್ತೆ ಅಷ್ಟೇ, ತಳ ಏನೂ ಹಿಡ್ದಿರೋದಿಲ್ಲ. ನೋಡಿ, ಬಬಲ್ಸ್ ಕಡಿಮೆ ಆಗ್ತಾ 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 ಅದು ಚೆನ್ನಾಗಿ ಫ್ರೈ ಆಗಿರುತ್ತೆ. ನೋಡಿ, ಆಲ್ಮೋಸ್ಟ್ ಇವಾಗ ಒಂದು ಅರ್ಧ ಫ್ರೈ ಆಗಿದೆ. ಇವಾಗ ಸ್ವಲ್ಪ ಮೇಲೆ ಕೆಳಗೆ ಮೇಲೆ ಕೆಳಗೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಮಿಸ್ ಮಾಡಬೇಡಿ ಸ್ನೇಹಿತರೆ ಈ ಒಂದು ರೆಸಿಪಿಯನ್ನು, ತುಂಬ ಒಳ್ಳೆಯ ರೆಸಿಪಿ. ನೀವು ಟೀ ಟೈಮ್ಗೆ ಅಂತಲೇ ಅಲ್ಲ, ಸೈಡ್ ಡಿಶಾಗಿ ಕೂಡ ಇದನ್ನು ಯೂಸ್ ಮಾಡ್ಬೋದು, ಸಾರಿ ಪ್ರಿಪೇರ್ ಮಾಡ್ಬೋದು. ಮತ್ತು ನೀವು ಸ್ನ್ಯಾಕ್ಸಿಗೆ ಪ್ರಿಪೇರ್ ಮಾಡ್ಬೋದು. ಲಂಚ್ ಬಾಕ್ಸಲ್ಲಿ ಸೈಡ್ ಡಿಶ್ ಆಗಿಯೂ ಕೂಡ ನೀವು ಇದನ್ನು ಲಂಚ್ ಪ್ರಿಪೇರ್ ಮಾಡಿ ಕೊಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. 2-3 ದಿನ ಇಟ್ಟರೂ ಕೂಡ ಏನೂ ಆಗೋದಿಲ್ಲ, ಅಳಿಸೋಗ್ಬಿಡುತ್ತೆ, ಒಂಥರ ಸ್ಮೆಲ್ ಬರುತ್ತೆ, ಆ ಥರ ಏನೂ ಇಲ್ಲ. ಚೆನ್ನಾಗಿ ಸ್ವಲ್ಪ ಕಲ್ಲರು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿ ತನಕನೂ ಕೂಡ ನೀವೇನು ಮಾಡಬೇಕು, ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆನೂ ಅಷ್ಟೇ ಅದಷ್ಟು ಅಬ್ಸರ್ವೇ ಮಾಡ್ಕೊಂಡ್ರಲ್ಲ. ಈಗ ಒಂದು ಡಬ್ಬೆ ಆಗಿದೆ. ನೆಕ್ಸ್ಟು ಈಗ ಇನ್ನೊಂದು ಸಲ ಎಲ್ಲ ಒಂದೊಂದೇ ಒಂದೊಂದೇ ಬಿಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಹಾಕಬೇಕು. ಶೇಪ್ ಅಂತ ಏನೂ ಬರೋದಿಲ್ಲ ಪಕೋಡದಲ್ಲಿ. ನಾವು ಇನ್ನೊಂದು ಉಂಡೆ ಪಕೋಡ ಅಂತ ಮಾಡ್ತಾರಲ್ವ, ಅದಕ್ಕೆ ಮಾತ್ರ ರೌಂಡ್ ಶೇಪಲ್ಲಿ ಮಾಡ್ತೀವಿ, ಬಟ್ ಇದಕ್ಕೇನು ಮಾಡೋದಿಲ್ಲ ನೋಡಿ. ನಿಮ್ಗೆ ಎಷ್ಟಿಷ್ಟು ದಪ್ಪ ಬೇಕಾ, ಚಿಕ್ಕ ಸೈಜಲ್ಲಿ ಬೇಕಾ, ಆ ರೀತಿಯಾಗಿ ಒಂದೊಂದನ್ನೇ ಒಂದೊಂದನ್ನೇ ಬಿಡಿ, ಅಥವಾ ಒಂದೇ ಸಲ ತಗೊಂಡು ಸ್ವಲ್ಪ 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 ಸ್ವಲ್ಪನೇ ಬಿಡ್ತಾ ಹೋಗ್ಬೋದು ನೋಡಿ ಈ ರೀತಿಯಾಗಿ. ಹಾಗೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ನೋಡಿ ಈಗ ರೆಡಿ ಆಗಿದೆ. ನಾನು ಇದನ್ನ ಟೀ ಜೊತೆ ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು, ಎಲ್ರಿಗೂ ತುಂಬ ಇಷ್ಟ ಆಯಿತು ಈ ಒಂದು ರೆಸಿಪಿ. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗತ್ತೆ. ಟ್ರೈ ಮಾಡಿರೋರು ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ನೋಡಿ ಕ್ರಿಸ್ಪ್ ಆಗಿದೆ, ಒಳಗಡೆಯಲ್ಲಿ ಸ್ವಲ್ಪ ಸಾಫ್ಟ್ ಆಗಿದೆ ಅಷ್ಟೇ, ಪೂರ್ತಿ ಕ್ರಿಸ್ಪ್ ಆಗು ಇಲ್ಲ, ಪೂರ್ತಿ ಸಾಫ್ಟ್ ಆಗು ಇಲ್ಲ, ತುಂಬ ಚೆನ್ನಾಗಿ ಹದವಾಗಿ ಬಂದಿತ್ತು ಸ್ನೇಹಿತರೆ. ಸೇಮ್ ಮೆಥಡನ್ನು ಫಾಲೋ ಮಾಡಿ, ಕರೆಕ್ಟಾಗಿ ಬರುತ್ತೆ ನಿಮಗೂ ಕೂಡ, ಎಲ್ಲೂ ಕೂಡ ಮಿಸ್ ಆಗೋದಿಲ್ಲ. ವಿಡಿಯೋನ ಪೂರ್ತಿಯಾಗಿ ಯಾರು ನೋಡಿರ್ತಾರೆ ಅವರಿಗೆ ಕರೆಕ್ಟಾಗಿ ಬರುತ್ತೆ ಈ ಒಂದು ರೆಸಿಪಿ. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಹೋಗಿ ಬರಲಾ? ಬಾಯ್ ಸ್ನೇಹಿತರೆ.